ನಿಜವಾಗಿಯೂ ವಾಲ್ಮೀಕಿ ಮಹರ್ಷಿಗಳಲ್ಲಿ ಆ ನಾರದರ ಅನುಗ್ರಹ, ಅವರಪ್ಪ ಜಗತ್ತಿಗೆ ಪಿತಾಮಹ ಬ್ರಹ್ಮದೇವರು, ಬ್ರಹ್ಮದೇವರ ಅನುಗ್ರಹ, ಶ್ರೀರಾಮಚಂದ್ರನ ಪರಿಪೂರ್ಣ ಅನುಗ್ರಹವಂತೂ ಸರಿಯೇ ಸರಿ. ಎಷ್ಟು ಧರ್ಮಗಳನ್ನು ಉಪದೇಶ ಮಾಡ್ತಾರೆ, ಎಷ್ಟು ಆದರ್ಶಗಳನ್ನ ಪದ ಪದಗಳಲ್ಲಿ ಹೇಳ್ತಾರೆ. ಸೀತೆ ಹೇಗೆ ಉತ್ತರ ಕೊಟ್ಲು ಅನಸೂಯಾಗೆ? ಏನ್ ನೀನ್ ಕಲಿಸ್ಬೇಕಾ ನನಗಿಷ್ಟೆಲ್ಲ? ಪಾತಿವ್ರತ್ಯದ ಧರ್ಮ ಬಗ್ಗೆ ನೀನೇನು ದೊಡ್ಡ ಉಪದೇಶ ಮಾಡೋದು? ಏನ್ ಅಭಿಮಾನ ಇರ್ತದ್ರಿ ಎಲ್ರಿಗೂ, ಪ್ರತಿಯೊಬ್ಬರಿಗೂ. ನನಗೇನೋ ಒಂದು ವಿಷಯ ಗೊತ್ತಿದೆ, ಬಹಳ ದೊಡ್ಡ ವಿಷಯ ಬೇಡ. ಹೋಗ್ತಾ ಇರುವಾಗ ಹೇಗೆ ಹೋಗೋದು ಮಠಕ್ಕೆ? ಬಲಕ್ಕೆ ತಿರುಗಬೇಕು. ಯಾರೋ ಹೇಳ್ತಾರೆ ಮಠಕ್ಕೆ ಹೋಗ್ಬೇಕಾ, ಬಲಕ್ಕೆ ತಿರುಗಿ. ಏನ್ ನನಗೆ ಹೇಳ್ತೀಯಾ? ಏನ್ ಮಠ ಗೊತ್ತಿಲ್ವಾ ನನಗೆ? 50 ವರ್ಷ ಆಯ್ತು ನಾನು ಈ ಊರಲ್ಲಿ. ಗೊತ್ತಿದ್ರೆ ಸರಿ, ಕೇಳಿದ್ರೆ ಏನ್ ನಿನ್ ಕಿವಿಯಲ್ಲಿ ಏನು ಸೂಜಿ ಚುಚ್ಚುತ್ತಾ, ಡಬಣ ಹೋಯ್ತಾ, ಕತ್ತಿ ಹೋಯ್ತಾ, ಏನ್ ಹೋಗಿದೆ? ಏನೂ ಹೋಗಿಲ್ಲ. ಹೇಳಿದ ಪಾಪ ಏನೋ ಅಭಿಮಾನದಿಂದ ದಾರಿ ತಪ್ಪಿಸಿಕೊಂಡು ಹೋಗಬಾರ್ದು ಅಂತ. ಗೊತ್ತಿದ್ರೆ ಸುಮ್ಮನೆ ಇರು, ಗೊತ್ತಿದೆ ಪರವಾಗಿಲ್ಲ, ಉಪಕಾರ ಮಾಡಿದ್ರೆ ಸಂತೋಷ ಅಂದ್ರೆ ಮುಗಿದು ಹೋಯ್ತಲ್ಲ. ಅಷ್ಟಕ್ಕೆ ಸಿಟ್ಟು ಬರುತ್ತೆ ಕೆಲವರಿಗೆ, ನನಗೆ ಗೊತ್ತಿದ್ದದ್ದು ನೀನೇನು ಹೇಳೋದು? ಧರ್ಮದ ವಿಷಯದಲ್ಲಿಯೇ ಇರಬಹುದು, ವ್ಯವಹಾರದ ವಿಷಯದಲ್ಲಿಯೇ ಇರಬಹುದು. ಪ್ರೀತಿಯಿಂದ ಒಬ್ರು ಹೇಳ್ತಾರೆ ಅಂದ್ರೆ, ಅದರಲ್ಲಿಯೂ ಹಿರಿಯರು ಹೇಳ್ತಾರೆ ಅಂದ್ರೆ ಗೌರವದಿಂದ ಆದರದಿಂದ ಕೇಳಬೇಕು. ನಿನಗೆ ಒಂದು ಸಲ ಹೇಳುವುದೇ ಬೇಕಾಗಿದೆ, ನಿನಗೆ ಗೊತ್ತಿಲ್ಲ, ಆಗ ನಿನಗೆ ಯಾರು ಹೇಳೋದಕ್ಕೆ ಬರ್ತಾರೆ? ಮಾತು ಮಾತಿಗೆ ನೀನು ಸಿಟ್ಟು ಮಾಡ್ತಾ ಇದ್ರೆ ಎಷ್ಟು ಪ್ರೀತಿಯಿಂದ ಪ್ರತಿಪೂಜ್ಯ ವಚೋ ಮಂದಂ ಪ್ರವಕ್ತುಮುಪಚಕ್ರಮೇ, ಅತ್ಯಂತ ಗೌರವದಿಂದ, ಏನೂ ಗೊತ್ತಿಲ್ಲದ ಹಸುಳೆ ಅನ್ನುವ ರೀತಿಯಲ್ಲಿ ಅಷ್ಟು ಗೌರವದಿಂದ ಅನಸೂಯಾದೇವಿಯ ಮಾತನ್ನ ಯಾವ ಅಸೂಯೆ ಇಲ್ಲದೆ ಕೇಳಿ ಉತ್ತರವನ್ನು ಕೊಡ್ತಾ ಇದ್ದಾಳೆ ಸೀತೆ. ನೈತದಾಶ್ಚರ್ಯ ಮಾರ್ಯಾಯಾಂ ಯನ್ಮಾಂ ತ್ವಮನುಭಾಷಸೆ ವಿದಿತಂತು ಮಮಾಪ್ಯೇತದ್ ಯಥಾ ನಾರ್ಯಾಃ ಪತಿಗಳಾದ ಪಾತಿವ್ರತ್ಯದಿಂದ ಇಷ್ಟು ದೀರ್ಘ ಜೀವನವನ್ನು ಸಾಗಿಸಿದ ಮಹಾಮಹಿಳೆಯಲ್ಲಿ ಈ ತರಹದ ಉಪದೇಶದ ವಚನಗಳು ಹೊರಹೊಮ್ಮೋದು ಅತ್ಯಂತ ಸಹಜ, ಬಹಳ ದೊಡ್ಡ ಭಾಗ್ಯ. ಆದರೆ ದೇವರ ಅನುಗ್ರಹದಿಂದ, ಗುರುಗಳ ಅನುಗ್ರಹದಿಂದ ನನಗೂ ನನ್ನ ಹಿರಿಯರು ಈ ಉಪದೇಶವನ್ನು ಮಾಡಿದ್ದಾರೆ ಅಂತ. ಗುರುವೂ ಹರಿಯೇ, ಹರಿಯೂ ಹರಿಯೇ, ಹರಿವಾಯು ಗುರುಗಳ ಅನುಗ್ರಹದಿಂದ ಅನ್ನೋ ಹಾಗಿಲ್ಲ ಸೀತೆ ಅವಳು. ಅದು ಎಲ್ಲರಿಗೂ ನಮಗೆ ರೂಢಿಯಾಗ್ಬಿಟ್ಟಿದೆ ಹರಿವಾಯು ಗುರುಗಳ ಅನುಗ್ರಹ ಅಂತ. ಇಲ್ಲಿ ಮಾತ್ರ ಗುರು ಅನ್ಬಹುದು, ದೇವರೇ ಗುರು. ಜಗದ್ಗುರುಣಾಂ ಗುರು ಮಂಜಸೈವ, ಪರಮಾತ್ಮನೇ ಗುರು, ಅವನೇ ಪತಿ, ಅವನೇ ಎಲ್ಲವೂ. ಆ ಪರಮಾತ್ಮನ ಅನುಗ್ರಹದಿಂದ ನನಗೆಲ್ಲವೂ ತಿಳಿದಿದೆ. ಏನ್ ತಿಳಿದಿದೆ? ಯದ್ಯಪ್ಯೇಷ ಭವೇದ್ ಭರ್ತ ಅನಾರ್ಯೋ ವೃತ್ತಿವರ್ಜಿತ ಅದ್ವೈಧಮತ್ರ ಕರ್ತವ್ಯಂ ತಥಾಪ್ಯೇಷ ಮಯಾ ಭವೇತ್.
ಏನೋ ಗಂಡನಲ್ಲಿ ಕೆಲವು ಲೋಪದೋಷಗಳಿರಬಹುದು, ವ್ಯತ್ಯಾಸಗಳಿರಬಹುದು, ಆದರೂ ನಾವೇನು ಪರಿಪೂರ್ಣರಲ್ಲ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ದೋಷಗಳು ಸಹಜ, ನಮ್ಮಲ್ಲಿಯೂ ದೋಷಗಳಿವೆ, ಅವನಲ್ಲಿಯೂ ದೋಷಗಳಿರತ್ತೆ ಎನ್ನುವುದನ್ನ ಅರ್ಥ ಮಾಡಿಕೊಂಡು ಪ್ರೀತಿಯಿಂದ ಜೀವನ ಮಾಡಬೇಕು, ಆದರ ಗೌರವಗಳಿಂದ ನಡೆದುಕೊಳ್ಳಬೇಕೇ ಹೊರತು ದ್ವೈಧವನ್ನ ಮಾಡಬಾರದು. ಯಾಕೆ ಇವನ ಜೊತೆಗಿರಬೇಕು, ಯಾಕೆ ಇವನನ್ನು ಸೇವಿಸಬೇಕು, ಯಾಕೆ ಇವನಿಗೆ ಸಹಕಾರ ಮಾಡಬೇಕು, ತಪ್ಪು ಮಾಡಿದ್ದಾನಲ್ಲ ಮೊನ್ನೆ ಅನ್ನುವ ರೀತಿಯಲ್ಲಿ ಏನೋ ಜೀವನದೊಳಗೆ ಧಾರ್ಮಿಕವಾಗಿಯೋ ಲೌಕಿಕ ಜೀವನದಲ್ಲಿಯೋ ಏನೋ ಸಣ್ಣ ಪುಟ್ಟ ತಪ್ಪುಗಳು ನಡೆದಿದ್ರೆ ಅದನ್ನ ಸೂಚನೆ ಮಾಡಿ ಹಿರಿಯರಿಂದ ಹೇಳಿಸಿ ತಾನೂ ವಿಜ್ಞಾಪನೆ ಮಾಡಿಕೊಂಡು ಸರಿಪಡಿಸಿಕೊಳ್ಳುವುದರಲ್ಲಿ ತಪ್ಪಿಲ್ಲ, ತಿದ್ದಿಕೊಳ್ಳುವುದರಲ್ಲಿ ತಿದ್ದುವುದರಲ್ಲಿ ತಪ್ಪಿಲ್ಲ. ಆದರೆ ಅಷ್ಟಕ್ಕಾಗಿ ಪ್ರೀತಿ ವಿಶ್ವಾಸಗಳಿಗೆ ಧಕ್ಕೆ ಬರಬಾರದು ಅನ್ನುವುದು ನಾನು ತಿಳಿದ ವಿಷಯ. ಅದರಲ್ಲಿಯೂ ಶ್ರೀರಾಮಚಂದ್ರನಂತಹ ನಿಷ್ಕಲಂಕನಾದ ನಿರ್ದೋಷನಾದ ಇಂತಹ ಸರ್ವೋತ್ತಮನಾದ ಪತಿ ದೊರಕಿದಾಗ ಇನ್ನೇನು ವಿಚಾರ ಇದೆ ಅವನನ್ನು ಬಿಟ್ಟಿರುವುದರಲ್ಲಿ? ತೊರೆದು ಜೀವಿಸಬಹುದೇ? ಪತಿ ನಿನ್ನ ಚರಣವ. ಅಂತಹ ಸರ್ವೋತ್ತಮನಾದ ಶ್ರೀರಾಮಚಂದ್ರನೇ ನನಗೆ ಪತಿಯಾಗಿ ದೊರಕಿದ್ದಾನೆ, ನಾನು ಯಾಕೆ ಅವನನ್ನು ಬಿಟ್ಟಿರಬೇಕು? ಸರ್ವಥಾ ಬಿಟ್ಟಿರುವುದಕ್ಕೆ ಸಾಧ್ಯ ಇಲ್ಲ. ಏನು ಶ್ರೀರಾಮಚಂದ್ರನ ಗುಣ? ಬೇಕಾದಷ್ಟು ಗುಣಗಳಿವೆ, ಎತ್ತಿ ತೋರಿಸುವುದಕ್ಕೆ ಒಂದು ಗುಣವನ್ನ ಈಗ ಹೇಳ್ತಾಳೆ ಸೀತೆ. ಅನಂತ ಗುಣಗಳಿವೆ ಭಗವಂತನಿಗೆ, ಅದನ್ನ ಯಾರೂ ಎಣಿಸಿ ಮುಗಿಸುವುದಕ್ಕೆ ಸಾಧ್ಯ ಇಲ್ಲ. ಅಂತಹ ಪರಮಾತ್ಮನ ಗುಣಗಳ ಪೈಕಿ ಹೇಳ್ತಾಳೆ, ಯಾಂ ವೃತ್ತಿಂ ವರ್ತತೆ ರಾಮಃ ಕೌಸಲ್ಯಾಯಾಂ ಮಹಾಬಲಃ ತಾಮೇವ ನೃಪನಾರೀಣಾಂ ಅನ್ಯಾಸಾಮಪಿ ವರ್ತತೆ. ಸ್ವಂತ ಹೆತ್ತ ತಾಯಿ ಕೌಸಲ್ಯೆಯನ್ನು ಎಷ್ಟು ಪ್ರೀತಿಯಿಂದ ಕಾಣ್ತಾನೋ ಸಮ ಸಮ ಪ್ರೀತಿಯಿಂದ ಸುಮಿತ್ರೆಯನ್ನು ಕೈಕೇಯಿಯನ್ನು ಕಾಣ್ತಾನೆ. ಎಲ್ಲ ಮಹಿಳೆಯರನ್ನು ತಾಯಿಯಂತೆ ಗೌರವದಿಂದ ನೋಡ್ತಾನೆ. ಮಾತೃವತ್ ಪರದಾರೇಶು, ಯಾರಲ್ಲಿಯೂ ಬೇರೆ ದೃಷ್ಟಿಯನ್ನ ಇಟ್ಟುಕೊಂಡಿಲ್ಲ, ಅಷ್ಟು ಗೌರವದಿಂದ ಮಾನದಿಂದ ಸನ್ಮಾನದಿಂದ ನಡೆದುಕೊಳ್ತಾನೆ. ಕೌಸಲ್ಯ, ಸುಮಿತ್ರ, ಕೈಕೇಯಿ ಇವರು ಒಂದರ್ಥದಲ್ಲಿ ಮುಖ್ಯವಾಗಿ ಕೌಸಲ್ಯೆಯಾದರೂ ಉಳಿದವರು ಪಟ್ಟದ ಅರಸಿಯರೇ. ಇದಲ್ಲದೆ ಅನೇಕ ಜನ ಪತ್ನಿಯರು ದಶರಥನಿಗೆ ಇದ್ದರು ಅಂತ ಉಲ್ಲೇಖ ಬರ್ತದೆ. ಕೆಲವರನ್ನ ವಿವಾಹ ಮಾಡಿಕೊಂಡಿದ್ದಾನಷ್ಟೇ, ಇನ್ನೂ ಅವರ ಜೊತೆಗೆ ಸಂಸಾರವನ್ನೂ ಮಾಡಿರಲಿಲ್ಲ ದಶರಥ. ಮದುವೆಯಾಗಿತ್ತು, ನೋಡಿದ್ದ ಸಂತೋಷದಿಂದ ಅಷ್ಟೇ. ಸಕೃದೃಷ್ಟಾಸ್ವಪಿ ಸ್ತ್ರೀಷು ನೃಪೇಣ ನೃಪವತ್ಸಲಃ ಮಾತೃವದ್ವರ್ತತೆ ವೀರಃ ಮಾನಮುತ್ಸೃಜ್ಯ ಧರ್ಮವಿತ್. ಒಂದು ಬಾರಿ ಇವಳು ತನ್ನ ಮಡದಿಯಿಂದ ದಶರಥ ನೋಡಿದ್ರೆ ಸಾಕು, ಅವಳನ್ನು ತನ್ನ ಸ್ವಂತ ತಾಯಿಯಾದ ಕೌಸಲ್ಯೆಯಷ್ಟೇ ಪ್ರೀತಿಯಿಂದ ನೋಡ್ತಾ ಇದ್ದ, ಗೌರವದಿಂದ ನೋಡ್ತಾ ಇದ್ದ ಶ್ರೀರಾಮಚಂದ್ರ. ಎಲ್ಲರನ್ನೂ ತಾಯಿ ಅಂತ ಕಾಣ್ತಾ ಇದ್ದ ಅಂದ ಮೇಲೆ ದಶರಥನ ಮಡದೆಯರನ್ನ ಕಾಣ್ತಾ ಇದ್ದ ಅಂತ ಇನ್ನೇನು ಹೇಳೋದು?
ನಾನಿಂತಹ ದೊಡ್ಡ ರಾಜಕುಮಾರ ಅಥವಾ ರಾಜ, ಎಲ್ಲಾ ಗುಣಗಳಿಂದ ಸಂಪನ್ನ, ಯಾಕೆ ಇವರಿಗೆ ಎಷ್ಟು ಬಾಗಿ ನಡೆಯಬೇಕು ಅಂತನ್ನುವಂತಹ ಅಹಂಕಾರದ ರೇಖೆ ಭಗವಂತನ ಹಣೆಯ ಮೇಲೂ ಕಣ್ಣಿನೊಳಗೂ ಕಾಣಿಸ್ತಾ ಇರಲಿಲ್ಲ. ಎಲ್ಲರನ್ನ ಪ್ರೀತಿಸುವವ, ಇಂದ್ರಿಯ ನಿಗ್ರಹ ಇದ್ದವ, ತಂದೆ ತಾಯಿಗಳಂತೆ ಪ್ರಜೆಗಳನ್ನ ಅತ್ಯಂತ ಪ್ರೀತಿಯಿಂದ ನೋಡಿಕೊಳ್ಳುವವ, ನನ್ನನ್ನೂ ನೋಡಿಕೊಳ್ಳುವವ, ಅಂತಹ ಶ್ರೀರಾಮಚಂದ್ರನಿಗೆ ನಾನು ಗೌರವಿಸದೆ, ಆದರಿಸದೆ, ಅನುಸರಿಸದೆ, ಸೇವಿಸದೆ ಇನ್ಯಾರನ್ನ ಸೇವಿಸಲಿ? ಆದ್ದರಿಂದ ಅವನ ಸೇವೆಯನ್ನು ಮಾಡಿಕೊಂಡು ನಾನಿದ್ದೇನೆ, ನನಗೆ ಉಪದೇಶ ಮಾಡಿದ್ದಾರೆ ಅಂತ. ನೋಡಿ, ಮದುವೆಯಾಗಿ ಬಂದ ಮೇಲೆ
హలో,
ಸೊಸೆ ಹೇಗೆ ನಡೆದುಕೊಳ್ಳಬೇಕು ಅಂತ, ಎಲ್ಲಿ ಏಕಾಂತದಲ್ಲಿಯೂ ಎಲ್ಲಿಯೋ ದೂರದಲ್ಲಿಯೂ, ಅತ್ತೆಯ ಮನೆಯೊಳಗಿಲ್ಲ, ಈಗ
ఎక్కడున్నావు? వాటర్ బాటిల్ తీసుకోండి, వాటర్ బాటిల్ తీసుకోండి. ఇక్కడ ముందర
ಅತ್ತೆ ಮನೆಯೊಳಗಿಲ್ಲ, ಮಧ್ಯದಲ್ಲಿ ಸ್ವಲ್ಪ ಬೇಸರ ಆಗಿದ್ರೆ ಗಂಭೀರ ವಿಷಯಗಳನ್ನು ಕೇಳಿ ಒಂದು ಮಾತನ್ನ ವಿನೋದಕ್ಕಾಗಿ ತಿಳಿಯಬಹುದು. ಯಾಕೆ ಅತ್ತಿ ಮನೆ ಅತ್ತಿ ಮನೆ ಅಂತಾರೆ? ಎಲ್ಲಿ ಹೋಗಿದ್ದಾನೆ? ಅತ್ತಿ ಮನೆಗೆ ಹೋಗಿದ್ದಾನೆ ಅಂತ.
ముందర
ಹಳೆಯತನಕ್ಕೆ ಅತ್ತೆ ಮನೆಗೆ ಹೋಗಿದ್ದಾನೆ, ಮಾವನ ಮನೆಗೆ ಅಂತ ಯಾಕೆ ಅನ್ನೋದಿಲ್ಲ? ಯಾಕೆ ಅಂದ್ರೆ ಇವನು ಹೋಗೋದು ಯಾಕೆ ಹೋಗ್ತಾನಲ್ಲಿ?
ముందర సోఫా.
ಯಾಕೆ ಹೋಗ್ತಾನೆ? ಏನಿಲ್ಲ, ಚೆನ್ನಾಗಿ ತಿನ್ನೋದಕ್ಕೆ ಹೋಗ್ತಾನೆ ಅಷ್ಟೇ. ದೀಪಾವಳಿ ಏನೇನೋ ಮಾಡಿರ್ತಾರೆ. ಅತ್ತಿ ಅಂದ್ರೆ ಸಂಸ್ಕೃತದಲ್ಲಿ ತಿನ್ನು ಅಂತ ಅರ್ಥ, ಅತ್ತಿ ಅತ್ತಃ ಅದಂತ. ಇನ್ನೊಂದು ಶುಟ್ಕೇಸ್ ತುಂಬಾ ಹಣ ಕೊಡ್ತಾರಲ್ಲ, ಮನಿ, ಅತ್ತಿ ಮನಿ, ಇದೆರಡೇ ಕೆಲ್ಸಕ್ಕೆ ಹೋಗಿರ್ತಾನೆ, ಆದ್ದರಿಂದ ಅದು ಅತ್ತಿ ಮನಿ. ಇದು ಉತ್ತರ ಕರ್ನಾಟಕದವರ ಅತ್ತಿ ಮನೆ ಅಂತಾರೆ, ಈ ಬೆಂಗಳೂರು ದೇಶದವರ ಅತ್ತೆ ಮನೆ ಅಂತಾರೆ. ಇಲ್ಲೆಲ್ಲ ಏಕಾರ ಅಂತ. ಅತ್ತೆ ಮನೆ ಅಂತ ಯಾಕಂತಾರೆ ಅಂದ್ರೆ, ತಿನ್ನೋದು ಕೂಡ ಇನ್ನೊಬ್ಬರ ಸಲುವಾಗಿ ಹಂಚಿ ಕೊಟ್ಟು ತಿನ್ನೋ ಪೈಕಿ ಅಲ್ಲ, ಅದು ಯದ್ಯಪಿ ಆತ್ಮನೇ ಪದದೊಳಗಿಲ್ಲ ಅದು. ಅದನ್ನ ಅತ್ತೆ ಧತ್ತೆ ಇದ್ದ ಹಾಗೆ ಅತ್ತೆ ಸ್ವಾರ್ಥಕ್ಕಾಗಿ ಮಾತ್ರ ತಿಂದು ಅಕ್ಕಪಕ್ಕದವರಿಗೂ ಕೊಡದೆ, ಇವರು ಕೆಲವರು ಬರೀ ಮನಿ ತುಂಬಿಕೊಂಡು ಬರ್ಬೋದು ಶೂಟ್ಕೇಸ್ ಒಳಗೆ, ಇವನು ಮನೇನೇ ಇಸ್ಕೊಂಡು ಬರ್ತಾನೆ, ಆದ್ರಿಂದ ಅತ್ತೆ ಮನೆ, ಅದಕ್ಕೋಸ್ಕರ ಹೋದವನು ಅಂತ. ಇದು ವಿನೋದಕ್ಕಾಗಿ ಹೇಳಿದ್ದು ಇರಲಿ. ಹೇಳಬೇಕಾದ ತಾತ್ಪರ್ಯ, ಅತ್ತೆ ಮನೆಯಲ್ಲಿಲ್ಲ ಈಗ, atri rushi ಗಳ ಮನೆಯಲ್ಲಿದ್ದಾರೆ. ನೋಡಿ, ಅತ್ತಿ ಮನೆಯಲ್ಲಿಲ್ಲ, ಅತ್ರಿ ಮನೆಯಲ್ಲಿದ್ದಾರೆ. ಯಾರಿಲ್ಲಿ ಕೇಳುವವರಿಲ್ಲ. ನೀನ್ ಯಾಕೆ ನನ್ನ ಹೆಸರು ಮೊದಲು ತಗೊಳ್ಳಿಲ್ಲ ಅಂತ ಜಗಳಾಡೋದಕ್ಕೆ ಎದುರಿಗೆ ಕೌಶಲ್ಯ ಇಲ್ಲ. ಈ ಸಂದರ್ಭದಲ್ಲಿಯೂ ಮೊದಲು ತನ್ನ ತಾಯಿಯ ಹೆಸರನ್ನ ತೆಗೆದುಕೊಳ್ಳದೆ ಅತ್ತೆಯ ಹೆಸರನ್ನು ತೆಗೆದುಕೊಳ್ತಾಳೆ. ನಾನು ಹೊರಡುವಾಗ ನನ್ನ ಅತ್ತೆ ಹೇಳಿ ಕಳಿಸಿದ್ದಾಳೆ, ಕೌಸಲ್ಯೇ, ರಾಮನನ್ನ ಚೆನ್ನಾಗಿ ನೋಡಿಕೋ, ಅವನೂ ನಿನ್ನನ್ನ ಚೆನ್ನಾಗಿ ನೋಡ್ತಾನೆ. ರಾಜ್ಯದಲ್ಲಿ ಎಷ್ಟು ನೀವು ಪ್ರೀತಿಯಿಂದ ವಿಶ್ವಾಸದಿಂದ ಇದ್ದೀರೋ ಅಷ್ಟೇ ಪ್ರೀತಿ ವಿಶ್ವಾಸಗಳಿಂದ ಅರಣ್ಯದಲ್ಲಿಯೂ ಇರಬೇಕು ಅಂತ. ಆ ಮಾತನ್ನು ನಾನು ಹೇಗೆ ಮರೆಯುವುದಕ್ಕೆ ಸಾಧ್ಯ? ನೋಡಿ ಎಷ್ಟು ಬ್ಯಾಲೆನ್ಸ್ ಮಾಡ್ತಾಳೆ ಸೀತೆ, ಕಲಿಸಿಕೊಡ್ತಾಳೆ ವ್ಯವಹಾರವನ್ನ. ನನಗೆಲ್ಲ ಗೊತ್ತಿದೆ, ನೀನೇನು ಹೇಳೋದು ಅಂತ ಅನಸೂಯೆಯ ತಿರಸ್ಕಾರ ಮಾಡಲಿಲ್ಲ. ಅತ್ಯಂತ ಗೌರವದಿಂದ ಮೊದಲು ಅವಳನ್ನ ಪ್ರಶಂಸೆ ಮಾಡಿಲ್ಲ. ಜೊತೆಗೆ ನನಗೆ ಯಾರೂ ಹೇಳೋರ್ ಗತಿ ಇರಲಿಲ್ಲ, ನೀವು ಹೇಳಿದ್ ಬಹಳ ಚಲೋ ಆಯ್ತು ಅಂತ ಕೆಲವರಿಗೆ ಬಂದವ್ರನ್ನ ವರ್ಣನೆ ಮಾಡೋ ಭರದಲ್ಲಿ ತಮ್ಮ ಹಿರಿಯರನ್ನ ತಿರಸ್ಕಾರ ಮಾಡ್ತಾರೆ, ಅದನ್ನೂ ಮಾಡಲಿಲ್ಲ. ಈ ಎಲ್ಲ ವಿಷಯಗಳನ್ನ ನನ್ನ ಅತ್ತೆ ಹೇಳಿ ಕಳಿಸಿದ್ಲು ಕೌಸಲ್ಯೆ, ಅದು ನನ್ನ ಹೃದಯದಲ್ಲಿ ಸ್ಥಿರವಾಗಿದೆ. ಸಮಾಹಿತಂ ಹಿಮೇಶ್ವಶ್ರವ ಹೃದಯೇ ತತ್ ಸ್ಥಿರಂ ಮಮ, ಅದು ನನ್ನ ಹೃದಯದಲ್ಲಿ ಸ್ಥಿರವಾಗಿ ಉಳಿದಿದೆ ಅಂತ ಮೊದಲು ಹೇಳ್ತಾಳೆ. ಆಮೇಲೆ ನೋಡಿದರೆ ಮೊದಲು ಹೇಳಿದ್ದು ತಾಯಿ ಮದುವೆ ಕಾಲದಲ್ಲಿ, ಅರಣ್ಯಕ್ಕೆ ಹೋಗುವಾಗ ಕೌಸಲ್ಯ ಹೇಳಿದ್ದು. ಆದರೆ ಅತ್ತೆಗೆ, ಗಂಡನ ತಾಯಿಗೆ ಮೊದಲು ಗೌರವ ಕೊಡಬೇಕು ಅಂತ ಮೊದಲ ಅತ್ತೆ ಹೆಸರು ಹೇಳಿ, ಆಮೇಲೆ ಪಾಣಿಗ್ರಹಣ ಕಾಲದಲ್ಲಿ ನನ್ನ ತಾಯಿಯು ನನಗೆ ಈ ಉಪದೇಶ ಮಾಡಿದ್ದಾಳೆ, ಅತ್ತೆ ಮನೆಗೆ ಹೋಗ್ತಾ ಇದ್ದಿ, ಚೆನ್ನಾಗಿರಬೇಕು, ಕಷ್ಟಗಳ ಸಹನೆಯನ್ನು ಮಾಡಬೇಕು, ಸುಖ ಸಿಕ್ಕೇ ಸಿಗತ್ತೆ, ಸುಖದಿಂದ ಸುಖ ಸಿಗುವುದಿಲ್ಲ, ದುಃಖದಿಂದ ಸುಖ ಸಿಗತ್ತೆ. ಮೊದಲು ಕಷ್ಟಪಟ್ಟರೆ ಎತ್ತದಗ್ರೇ ವಿಷಮಿವ ಪರಿಣಾಮೇ ಅಮೃತೋಪಮಂ. ಮೊದಲು ಕೆಸರು, ಆಮೇಲೆ ಮೊಸರು, ಮೊದಲು ವಿಷ, ಆಮೇಲೆ ಅಮೃತ. ಸಮುದ್ರ ಮಥನ ಕಾಲದಲ್ಲಿ ಬಂದದ್ದು ಮೊದಲು ವಿಷ. ವಿಷ ಬಂತು ಅಂತ ಜಗಳಾಡಿಕೊಂಡು ಹೋಗಿದ್ರೆ, ಸಿಡಿಮಿಡಿ ಮಾಡಿಕೊಂಡಿದ್ರೆ ಇಂತಹ ಅದ್ಭುತವಾದ ಅಮೃತದ ಲಾಭವಾಗ್ತಾ ಇತ್ತ. ಮೊದಲು ಕಷ್ಟಗಳು ಬರುತ್ತೆ, ಅದನ್ನು ಸಹನ ಮಾಡು ಅಂತ ನನ್ನ ತಾಯಿಯೂ ನನಗೆ ಉಪದೇಶ ಮಾಡಿದ್ದಾಳೆ, ಅದನ್ನು ನಾನು ನೆನಪಿನಲ್ಲಿಟ್ಟುಕೊಂಡಿದ್ದೇನೆ ಅಂತ ಆ ನಂತರದಲ್ಲಿ ಹೇಳ್ತಾಳೆ. ಹೆಜ್ಜೆ ಹೆಜ್ಜೆಗೆ ವಾಲ್ಮೀಕಿ ರಾಮಾಯಣ ಎಂತಹ ವ್ಯವಹಾರವನ್ನು ತಿಳಿಸಿಕೊಡ್ತಾ ಇದೆ. ಪ್ರಾಯ ಜನಕರಾಜನ ಹೆಂಡತಿ ಸೀತಾದೇವಿಯ ತಾಯಿಯ ಹೆಸರನ್ನ ಇಲ್ಲಿ ಉಲ್ಲೇಖ ಮಾಡಿಲ್ಲ ವಾಲ್ಮೀಕಿ ರಾಮಾಯಣದಲ್ಲಿ. ಅತ್ತೆಯ ಹೆಸರು ಮಾತ್ರ ಉಲ್ಲೇಖ ಆಗಿದೆ, ಕೌಸಲ್ಯೆ. ಆದರೆ ಬ್ರಹ್ಮವೈವರ್ತ ಪುರಾಣದಲ್ಲಿ ಪ್ರಾಯ ನೆನಪಿದ್ದಂತೆ ರತ್ನಮಾಲಾ ಅಂತ ಹೆಸರು. ಸೀತೆಯ ತಾಯಿಗೆ ರತ್ನಮಾಲಾ ಅನ್ನುವ ಹೆಸರುಂಟು ಅನ್ನುವುದನ್ನ ನಾವಿಲ್ಲಿ ತಿಳಿಯಬಹುದು. ಅಂತಹ ತಾಯಿಯ ಸ್ಮರಣೆಯನ್ನು ಮಾಡಿಕೊಂಡಿದ್ದಾಳೆ. ರತ್ನ ಸದೃಶವಾದ ಅನೇಕ ನುಡಿ ರತ್ನಗಳನ್ನು ತನಗೆ ಉಪದೇಶ ಮಾಡಿದ ಆ ರತ್ನಮಾಲೆಯ ಸ್ಮರಣೆಯನ್ನು ಮಾಡಿದ್ದಾಳೆ ಅಂತ ನಾವು ಅಂದುಕೊಳ್ಳಬಹುದು. ಸಾವಿತ್ರಿ ಗಂಡನ ಸೇವೆಯನ್ನೇ ಮಾಡಿ ಅತ್ಯದ್ಭುತವಾಗಿರುವಂತಹ ಸಾಧನೆಯನ್ನು ಮಾಡಿದವಳು. ಶ್ರೇಷ್ಠವಾದಂತಹ ಪವಾಡವನ್ನೇ ಜಗತ್ತಿಗೆ ತೋರಿಸಿಕೊಟ್ರು. ಯಮನ ಜೊತೆಗೆ ಹೋರಾಡಿ ತನ್ನ ಪತಿಯಾದ ಸತ್ಯವಾನ್ ಅವನ ಆಯುಷ್ಯವನ್ನ ಬೆಳೆಸಿಕೊಂಡಳು. ದೀರ್ಘವಾದ 400 ವರ್ಷದ ಆಯುಷ್ಯ.
ತನ್ನ
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.